ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇಡೀ ದೇಶ ಎದುರು ನೋಡ್ತಾ ಇದ್ದಂಥ ವಕ್ಫ್ ತಿದ್ದುಪಡಿ ಕಾಯ್ದೆ ಲೋಕಸಭೆ ಹಾಗೂ ರಾಜ್ಯಸಭೆ ಎರಡೂ ಕಡೆ ಪಾಸ್ ಆಗಿದೆ. ಈ ನಡೆಯನ್ನು ಕಟುವಾಗಿ ವಿರೋಧಿಸ್ತಾ ಇದ್ದಂಥ ವಿರೋಧಿ ಬಣಕ್ಕೆ ಚಾಟಿ ಬೀಸಿದ ಹಾಗಂತೂ ಆಗಿಬಿಟ್ಟಿದೆ. ಇತ್ತ ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಕುಟುಂಬ ವಕ್ಫ್ ಆಸ್ತಿಯನ್ನ ಕಬಳಿಸಿಲ್ಲ ಅಂತ ಬೊಬ್ಬೆ ಹೊಡಿತಾ ಇದ್ರು. ಇನ್ನೊಂದು ಕಡೆ ಬಿಜೆಪಿಯ ಅನುರಾಗ್ ಠಾಕೂರ್ ಸಂಸತ್ ಸ್ಥಾನಕ್ಕೆ ರಾಜೀನಾಮೆ ನೀಡಲಿ, ನನಗೆ ಈ ರೀತಿಯಾದಂಥ ಗುರುತರವಾದಂಥ ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತ ಇದೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗ್ರಹಿಸ್ತಾ ಇದ್ರು ಕೂಡ ಕ್ಯಾರೆ ಅನ್ನದೇ ಬಿಲ್ನ ಪಾಸ್ ಮಾಡಿ ಆಯಿತು. ಒಂದು ಕಡೆ ಬಿಜೆಪಿ ನಾಯಕರು ಗೆದ್ದು ಬೀಗಿದ್ರು, ಇನ್ನೊಂದು ಕಡೆ ಸೋನಿಯಾ ಗಾಂಧಿ ಸಂವಿಧಾನದ ಮೇಲಿನ ಘೋರ ದಾಳಿ ಇದು ಅಂತ ಹೇಳಿ ವಾಗ್ದಾಳಿಯನ್ನು ಕೂಡ ನಡೆಸಿದರು. ಇತ್ತ ಭವಿಷ್ಯದಲ್ಲಿ ಕಾಂಗ್ರೆಸ್ ದಿವಾಳಿ ಆಗುವ ಮಾತುಗಳನ್ನು ಆಡ್ತಾ ಇದ್ದವರಿಗೆ ಬಿಹಾರದಲ್ಲಿ ಆಗ್ತಾ ಇರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳನ್ನು ನೋಡಿದ್ರೆ ಸ್ವಲ್ಪ ಕೊಂಚ ರಿಲ್ಯಾಕ್ಸ್ ಸಿಕ್ಕಿದೆಯೇನೋ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಇದೊಂದು INDIA ಒಕ್ಕೂಟಕ್ಕೂ ಜೊತೆಗೆ ಕೇಂದ್ರದ ನಾಯಕರಾಗಿರ್ತಕ್ಕಂಥ ಕಾಂಗ್ರೆಸ್ನ ನಾಯಕರಾಗಿರ್ತಕ್ಕಂಥ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿಗೂ ಕೂಡ ಕೊಂಚ ರಿಲ್ಯಾಕ್ಸ್ ಅಂತ ಅನ್ನಬಹುದು. ಸ್ನೇಹಿತರ, ಅದಕ್ಕೆ ಕಾರಣ ಕೂಡ ಇದೆ. ಯಾಕೆಂದರೆ ವಕ್ಫ್ ತಿದ್ದುಪಡಿ ಕಾಯ್ದೆ 2025 ಈ ಬಿಲ್ ಲೋಕಸಭೆ ಹಾಗೂ ರಾಜ್ಯಸಭೆ ಎರಡೂ ಕಡೆ ಪಾಸ್ ಆಗ್ತಾ ಇದ್ದ ಹಾಗೆ ಬಿಹಾರದಲ್ಲಿ ರಾಜಕೀಯ ಬಿರುಗಾಳಿ ಕೂಡ ಬೀಸಿದೆ. ಹೌದು, ಬಿಹಾರದಲ್ಲಿ ಮುಂದಿನ ಎಲೆಕ್ಷನ್ ಸಮೀಪಿಸ್ತಾ ಇದ್ದಂತೆ ರಾಜಕೀಯ ನಾಯಕರು ಕೂಡ ಪಕ್ಷ ತ್ಯಾಗ ಮಾಡಿ ರಾಜೀನಾಮೆಯನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಕೂಡ ಈ ವಕ್ಫ್ನ ತಿದ್ದುಪಡಿ ಕಾಯ್ದೆ. ಇದು ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿಗೂ ಕೂಡ ಪರೋಕ್ಷವಾಗಿ ಲಡ್ಡು ಬಂದು ಬಾಯಿಗೆ ಬಿದ್ದಂತಾಗಿದ್ದು ಮುಂದಿನ ಎಲೆಕ್ಷನ್ ಬಗ್ಗೆ ಧೈರ್ಯ ತುಂಬುವಂತೆ ಮಾಡಿಬಿಟ್ಟಿದೆ. ಸ್ನೇಹಿತರೆ, ಬಿಹಾರದಲ್ಲಿ ನಡೆದಿದ್ದೇನು? ಕಾಂಗ್ರೆಸ್ ಅಖಂಡ ಭಾರತದಲ್ಲಿ ಧೂಳೀಪಟವಾಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋ ನಡುವೆಯೇ ಬಿಹಾರದಲ್ಲಾಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳೇನು ಅನ್ನೋದ್ರ ಕುರಿತಾಗಿ ಒಂದಿಷ್ಟು ವಿವರಣೆಗಳನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ತಿದ್ದುಪಡಿ ಕಾಯ್ದೆ 1995ರ ವಕ್ಫ್ ತಿದ್ದುಪಡಿ ಕಾಯ್ದೆಗೆ, ಈ ಮಸೂದೆಗೆ ಸಂಸತ್ತು ಅಂಗೀಕಾರ ಆಗಿದ್ದೇ ತಡ, ಈ ಬಿಲ್ನ ಪಾಸ್ ಮಾಡಿದ್ದೇ ತಡ NDA ಅಂಗಪಕ್ಷಗಳು ಒಂದು ಕಡೆ ಖುಷಿ ಖುಷಿಯಾಗಿವೆ. ಆದರೆ ಬಿಹಾರದ ಆಡಳಿತಾರೂಢ JDUನಲ್ಲೂ ಕೂಡ ಅಸಮಾಧಾನ ಸ್ಫೋಟಗೊಂಡಿರೋದು. ಆಕ್ರೋಶಗೊಂಡಿರ್ತಕ್ಕಂಥ ನಾಯಕರು ತಮ್ಮ ಸ್ಥಾನಗಳಿಗೆ ರಾಜೀನಾಮೆಯನ್ನು ನೀಡಿ ಪಕ್ಷ ತ್ಯಾಗಕ್ಕೂ ಕೂಡ ಮುಂದಾಗಿ ಬಿಟ್ಟಿದ್ದಾರೆ. ಅಲ್ಪಸಂಖ್ಯಾತ ನಾಯಕರು ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದಿದ್ದಕ್ಕೆ ಈ ರೀತಿಯಾದಂಥ ಅಸಹಕಾರವನ್ನು ತೋರ್ತಾ ಇದ್ದಾರೆ. ಮುಂದೆ ಇದು ಬಿಹಾರ ಚುನಾವಣೆಗೆ ಪರಿಣಾಮ ಕೂಡ ಬೀರಲಿದ್ದು ಮುಂದಿನ ಫಲಿತಾಂಶಕ್ಕೆ ದಿಕ್ಸೂಚಿ ಕೂಡ ಆಗಲಿದೆ. ಹಾಗಾಗಿ JDU ನಾಯಕರ ನಡೆಗೆ ವ್ಯಾಪಕವಾದಂಥ ಟೀಕೆಗಳು ಕೂಡ NDA ಅಂಗಳದಲ್ಲೂ ಕೂಡ ಕೇಳಿ ಬರ್ತಾ ಇರೋದು. JDU ಪಕ್ಷ ಮುಸ್ಲಿಮರ ಹಿತ ಕಾಯುವಲ್ಲಿ, ಅವರ ಹಿತ ಕಾಯುವಲ್ಲಿ ವಿಫಲವಾಗಿಬಿಟ್ಟಿದೆ. BJP ಈ ಪಕ್ಷದಲ್ಲಿ ಸಕ್ಸಸ್ ಕಂಡಿದ್ದು, ಈ ವಿಷಯದಲ್ಲಿ ಸಕ್ಸಸ್ ಕಂಡಿದ್ದು, ಕೊಟ್ಟ ಮಾತಿನಂತೆ ಕೇಂದ್ರದಲ್ಲಿ ತಿದ್ದುಪಡಿ ಮಸೂದೆಯನ್ನು ಜಾರಿ ಮಾಡಿ ಬಿಜೆಪಿ ಗೆಲುವಿನ ನಗೆ ಬೀರ್ತಾ ಇದೆ ಅಂತ ಅಸಮಾಧಾನವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. JDU ಪಕ್ಷದ ಹಿರಿಯ ನಾಯಕರಾಗಿರ್ತಕ್ಕಂಥ ಮೊಹಮ್ಮದ್ ಕಾಸಿಂ ಅನ್ಸಾರಿ ಅವರು, ಜೊತೆಗೆ JDU ಅಲ್ಪಸಂಖ್ಯಾತ ಘಟಕದ ಮುಖ್ಯಸ್ಥರಾಗಿರ್ತಕ್ಕಂಥ ಮೊಹಮ್ಮದ್ ಅಶ್ರಫ್ ಅನ್ಸಾರಿ ಅವರು, ಇದರ ಜೊತೆಗೆ JDU ಅಲ್ಪಸಂಖ್ಯಾತ ಘಟಕದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶಹನವಾಜ್ ಮಲ್ಲಿಕ್ ಅವರು ತಮ್ಮ ಹುದ್ದೆಗಳಿಗೆ ರಾಜೀನಾಮೆಯನ್ನು ನೀಡಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಿಗೆ ಪತ್ರ ಬರೆದಿರ್ತಕ್ಕಂಥ ಮೊಹಮ್ಮದ್ ಕಾಸಿಂ ಅನ್ಸಾರಿ ಅವರು ಹೇಳಿರೋದಿಷ್ಟೇ, ವಕ್ಫ್ ವಿಷಯದಲ್ಲಿ ಕೇಂದ್ರ ಸರ್ಕಾರಕ್ಕೆ ಪಕ್ಷ ಬೆಂಬಲವನ್ನು ಕೊಟ್ಟಿದ್ದೇ ನಮಗೆ ತುಂಬ ನಿರಾಶೆಯನ್ನು ಉಂಟು ಮಾಡಿಬಿಟ್ಟಿದೆ. ಈ ಥರದ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ ನಾವು ಕೂಡ ಭಾವಿಸಿರಲಿಲ್ಲ. ಹಾಗಾಗಿ ನಾವು ಇನ್ನು ಮುಂದೆ ಇದೇ ನಿತೀಶ್ ಅವರಿಗೆ ಸಪೋರ್ಟ್ ಮಾಡೋದನ್ನು ನಿಲ್ಲಿಸಿಬಿಡ್ತೀವಿ ಅನ್ನೋದನ್ನ ಪರೋಕ್ಷವಾಗಿ ಹೇಳಿರೋದು ಇದೇ ನಿತೀಶ್ ಕುಮಾರ್ ಅವರಿಗೆ ತಿಳಿದಿರೋದು. ಜೊತೆಗೆ ನಿತೀಶ್ ಕುಮಾರ್ ಅವರು ಜಾತ್ಯತೀತ ಸಿದ್ಧಾಂತದ ಮುಂಚೂಣಿ ನಾಯಕರಾಗಿದ್ದಂಥವ್ರು, ಜಾತ್ಯತೀತ ಸಿದ್ಧಾಂತವನ್ನು ಒಪ್ಕೊಳ್ತಾ ಇದ್ದಂಥವ್ರು. ಇದನ್ನೆಲ್ಲವನ್ನು ಕೂಡ ಈ ಜಾತ್ಯತೀತ ಸಿದ್ಧಾಂತದ ಮುಂಚೂಣಿ ನಾಯಕ ಅಂತ ಹೇಳಿ ನಮ್ಮ ಭಾರತದ ಎಲ್ಲ ಮುಸ್ಲಿಂ ಬಾಂಧವರು ಕೂಡ ನಂಬಿದ್ರು. ಆದರೆ ಈಗ ಆ ನಂಬಿಕೆಗೆ ಹುಸಿಯಾಗಬಿಟ್ಟಿದೆ. ಆ ನಂಬಿಕೆಯನ್ನು ಉಳಿಸಿಕೊಳ್ಳುವಲ್ಲಿ ಇದೇ ನಿತೀಶ್ ಕುಮಾರ್ ಅವರು ವಿಫಲರಾಗಿದ್ದಾರೆ ಅಂತ ಹೇಳಿ ಕಾಸಿಂ ಅನ್ಸಾರಿ ಅವರು ಪತ್ರವನ್ನು ಬರೆದು ತೀವ್ರ ವಾಗ್ದಾಳಿಯನ್ನು ಕೂಡ ನಡೆಸಿಬಿಟ್ಟಿದ್ದಾರೆ. ನಾನು ನನ್ನ ಜೀವನದ ಹಲವು ವರ್ಷಗಳನ್ನು ಪಕ್ಷಕ್ಕೆ ನೀಡಿದ್ದೆ, ಆದರೆ ಈಗ ನಿರಾಶೆ ಆಗಿಬಿಟ್ಟಿದೆ. ನಮ್ಮಂಥ ಕೋಟ್ಯಂತರ ಭಾರತೀಯ ಮುಸ್ಲಿಮರಿಗೆ ನೀವು ಜಾತ್ಯತೀತ ಸಿದ್ಧಾಂತದ ರಕ್ಷಕ ಅನ್ನೋ ನಂಬಿಕೆ ಇತ್ತು, ಆದರೆ ಈ ನಂಬಿಕೆ ಈಗ ಮುರಿದು ಬಿಡ್ತು. JDU ನಿಲುವಿನಿಂದ ನಾವು ಕೂಡ ತುಂಬ ಆಘಾತಕ್ಕೊಳಗಾಗಿಬಿಟ್ಟಿದ್ದೇವೆ ಅಂತ ಹೇಳಿ ಇದೇ ಕಾಸಿಂ ಅನ್ಸಾರಿ ಅವರು ನಿತೀಶ್ ಕುಮಾರ್ ಅವರಿಗೆ ಬರೆದಿರ್ತಕ್ಕಂಥ ಪತ್ರದಲ್ಲಿ ಇವೆಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿ ತೀವ್ರವಾದಂಥ ಆಕ್ರೋಶವನ್ನು ಕೂಡ ಹೊರಹಾಕಿರೋದು. ವಕ್ಫ್ ಮಸೂದೆ ಭಾರತೀಯ ಮುಸ್ಲಿಮರಿಗೆ ವಿರೋಧವಾಗಿದೆ, ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸ್ತಾ ಇದೆ. ಈ ಮಸೂದೆಯ ಮುಖಾಂತರವಾಗಿ ಭಾರತೀಯ ಮುಸ್ಲಿಮರನ್ನ ಅವಮಾನ ಮಾಡಲಾಗ್ತಾ ಇದೆ. JDU ಇಂತಹ ಅಮಾನವೀಯ ಮಸೂದೆಯನ್ನು ಬೆಂಬಲಿಸಿರೋದು ತೀವ್ರ ನೋವುಂಟು ಮಾಡಿದೆ ಅಂತ ಹೇಳಿ ಇದೇ JDU ನಾಯಕರಾಗಿರ್ತಕ್ಕಂಥ ಅಶ್ರಫ್ ಅನ್ಸಾರಿಯವರು ಕೂಡ ತಮ್ಮ ಪತ್ರದಲ್ಲಿ ಕಿಡಿಕಾರಿರೋದು. ಹಾಗಾಗಿ ಒಂದು ಕಡೆ ಇದೇ ಬಿಹಾರದ CM ಆಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ಎಲ್ಲೋ ಒಂದು ಕಡೆ BJPಗೆ ಸಪೋರ್ಟ್ ಮಾಡಲಿಕ್ಕೆ ಹೋಗಿ ಇದೇ ಬಿಹಾರದಲ್ಲಿರ್ತಕ್ಕಂಥ ಮುಸ್ಲಿಂ ಬಾಂಧವರ ವಿರೋಧವನ್ನು ಕಟ್ಟಿಕೊಳ್ಳುವಂತಾಗಬಿಡ್ತಾ, ಮುಂದೆ ಇದೇ ವಕ್ಫ್ ತಿದ್ದುಪಡಿ ಕಾಯ್ದೆಗೆ ಸಪೋರ್ಟ್ ಮಾಡಿದಂತಹ ಇದೇ ನಿತೀಶ್ ಕುಮಾರ್ ಅವರಿಗೆ ತೀವ್ರತರವಾದಂಥ ಹಿನ್ನಡೆ ಆಗುತ್ತಾ ಅನ್ನೋದನ್ನು ಈಗ ರಾಜಕೀಯ ನಾಯಕರು ಕೂಡ ತಮ್ಮ ಪಡಸಾಲೆಗಳಲ್ಲಿ ಚರ್ಚೆಯನ್ನು ಶುರು ಮಾಡಿಟ್ಕೊಂಡಿರೋದು. ಯಾಕೆಂದರೆ ಈ ವರ್ಷದ ಅಂತ್ಯದಲ್ಲಿ, ಅಂದರೆ ಅಕ್ಟೋಬರ್ ಅಥವಾ ನವೆಂಬರ್ ಅಂತ್ಯಕ್ಕೆ ಬಿಹಾರ ಎಲೆಕ್ಷನ್ ಎದುರಾಗ್ತಾ ಇದೆ, ವಿಧಾನಸಭಾ ಎಲೆಕ್ಷನ್. ಹಾಗಾಗಿ ಈ ಎಲ್ಲ ಬೆಳವಣಿಗೆಗಳು ಕೂಡ ಒಂದು ಬಹಳ ದೊಡ್ಡ ಥರವಾದಂಥ ಆಘಾತವನ್ನಂತೂ ಬಿಹಾರದಲ್ಲಿ ಕೊಟ್ಟರು ಕೊಡಬಹುದು ಅನ್ನೋ ಮಾತುಗಳು ಹೇಳ್ತಾ ಇರೋದು. ಯಾಕೆಂದರೆ ಒಂದು ಕಡೆ ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ಬಿಹಾರ ಪ್ರವಾಸವನ್ನು ಕೈಗೊಂಡಿರ್ತಕ್ಕಂಥ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಒಟ್ಟು 243ರಲ್ಲಿ ಹೇಗಾದರೂ ಮಾಡಿ 225 ಸ್ಥಾನವನ್ನು ಪಡೆದೇ ಪಡಿಬೇಕು ಅನ್ನೋ ಒಂದು ಗುರಿಯನ್ನು ಒಂದು ಕಡೆ ಹಾಕ್ಕೊಂಡಿರೋದು. ಈ ಬಾರಿಯ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆದ್ದೇ ತೀರ್ತೀವಿ ಅಂತ ಹೇಳಿ ಅನೇಕ ತಂತ್ರ ರಣತಂತ್ರಗಳನ್ನು ಕೂಡ ಇದೇ ಅಮಿತ್ ಶಾ ಅವರು ಅನೇಕ ತಂತ್ರಗಳನ್ನು ಹೆಣಿತಾ ಇರೋದು. ಇನ್ನೊಂದು ಕಡೆ ಬಿಹಾರದಲ್ಲಿ ದುರ್ಬಲ ಬೂತ್ಗಳನ್ನು ಟಿಕ್ ಮಾಡಿಕೊಂಡು ಗುರುತಿಸ್ಕೊಂಡು ಪಕ್ಷದ ನಾಯಕರಿಗೆ ಅಲ್ಲಿಂದ ಕಾರ್ಯಾಚರಣೆ ಶುರು ಮಾಡ್ರಿ ಅಂತ ಹೇಳಿ ಕಾರ್ಯಕರ್ತರಿಗೂ ಕೂಡ ಸೂಚನೆಗಳನ್ನು ಕೊಡ್ತಾ ಇರೋದು. ಆದರೆ ಈ ವಕ್ಫ್ ತಿದ್ದುಪಡಿ ಕಾಯ್ದೆ ತಂದಿರತಕ್ಕಂಥ ಪರಿಣಾಮಗಳು, ಎದುರಿಸ್ತಾ ಇರತಕ್ಕಂಥ ಒಂದಿಷ್ಟು ಆತಂಕಗಳು ಏನು ಹುಟ್ಟು ಹಾಕಿದೆಯಲ್ಲ, ಅದು ಎಲೆಕ್ಷನ್ಗೂ ಕೂಡ ಪರಿಣಾಮ ಬೀರೋ ಸಾಧ್ಯತೆಗಳಿದೆ. ಹಾಗಾಗಿಯೇ JDU ನಾಯಕರ ನಡೆ ರಾಜಕೀಯದಲ್ಲಿ, ಅದು ಕೂಡ ಬಿಹಾರದಲ್ಲೂ ಕೂಡ ಕೋಲಾಹಲವನ್ನು ಎಬ್ಬಿಸಿಬಿಟ್ಟಿದೆ. 245ರಲ್ಲಿ 225ಕ್ಕೂ ಅಧಿಕ ಸೀಟನ್ನು ಗೆದ್ದೇ ಗೆಲ್ತೀವಿ ಅಂತ ಅಮಿತ್ ಶಾ ಅಂಡ್ ಟೀಮ್ ಏನೆಲ್ಲ ಗುರಿಯನ್ನು ಹಾಕ್ಕೊಂಡಿದೆ, ಆ ನಡುವೆ ಈಗ ಇದೇ JDUನ ಮುಸ್ಲಿಮರ ಕೋಪವನ್ನು ತಣಿಸುವ ಟಾಸ್ಕ್ ಕೂಡ ಈಗ ಅಮಿತ್ ಶಾ ಹೆಗಲಿಗೆ ಏರಿಬಿಟ್ಟಿದೆ. ಒಂದು ಕಡೆ ಮಾಸ್ಟರ್ ಪ್ಲಾನ್ ಮಾಡಿ ಬಿಹಾರ ಮುಂದಿನ ಎಲೆಕ್ಷನ್ನಲ್ಲಿ ಕಮಲವನ್ನು ಅಳಿಸಬೇಕು ಅಂತ ಹೇಳಿ ಒಂದು ಟಾರ್ಗೆಟನ್ನು ಇಟ್ಟಿದ್ದಂಥ ಇದೇ ನಿತೀಶ್ ಕುಮಾರ್ ಜೊತೆಗೆ ಕೇಂದ್ರದ ವರಿಷ್ಠರು ಜೊತೆಗೆ ಅಮಿತ್ ಶಾ ಅಂಡ್ ಟೀಮ್ಗೆ ಸ್ವಲ್ಪ ಕೊಂಚ ಇದು ನಿರಾಸೆ ಅಂತಲೂ ಕೂಡ ಹೇಳ್ಬೋದು. ಒಟ್ಟಾರೆಯಾಗಿ ವಕ್ಫ್ ತಿದ್ದುಪಡಿ ಮಸೂದೆ ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೂ ಕೂಡ ಕಾರಣವಾಗಿಬಿಟ್ಟಿದೆ. JDU ಪಕ್ಷದ ಇಬ್ಬರು ನಾಯಕರ ರಾಜೀನಾಮೆಯಿಂದ ಈ ವಿಷಯ ಮತ್ತಷ್ಟು ಗಂಭೀರವಾಗ್ತಾ ಇದೆ. ಮಸೂದೆಯು ಮುಸ್ಲಿಮರ ಹಿತಾಸಕ್ತಿಗೆ ವಿರುದ್ಧವಾಗಿದೆ ಅಂತ ಒಂದು ಗುಂಪು ವಾದ ಮಾಡಿದರೆ, ಮತ್ತೊಂದು ಗುಂಪು ಮಸೂದೆ ಮುಸ್ಲಿಮರ ಕಲ್ಯಾಣಕ್ಕಾಗಿಯೇ ಜಾರಿಗೆ ತರ್ತಾ ಇದ್ದಾರೆ ಅಂತ ಸಮರ್ಥಿಸಿಕೊಳ್ಳುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಇದು ರಾಜಕೀಯ ತಿರುವನ್ನು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಅದನ್ನು ಕೂಡ ನಾವು ಎದುರು ನೋಡಬೇಕಾಗತ್ತೆ. ಇನ್ನೊಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅಲ್ಪಸಂಖ್ಯಾತ ಸಮುದಾಯವನ್ನು ಹಿಂಸಿಸುವ ಉದ್ದೇಶದಿಂದಲೇ ಸರ್ಕಾರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದಿದೆ ಅಂತ ಆರೋಪ ಮಾಡ್ತಾ ಇದ್ರು. ಆದರೆ ಖರ್ಗೆ ರಾಜಕೀಯ ಸದುದ್ದೇಶದಿಂದಲೇ ಖರ್ಗೆ ಅವರು ಈ ರೀತಿಯ ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತ ರೊಚ್ಚಿಗೆದ್ದಿರೋ BJP ನಾಯಕರು ಕೂಡ ಅವರಿಗೆ ಕೌಂಟರ್ ಕೊಡೋ ಕೆಲಸವನ್ನಂತೂ ಮಾಡಿಬಿಟ್ಟಿದ್ದಾರೆ. ಆದರೆ ಏನೆಲ್ಲ ಆಗಬಹುದು ಮುಂದೆ, ಏನೆಲ್ಲ ಬದಲಾವಣೆಗಳು ಅಥವಾ ಬೆಳವಣಿಗೆಗಳು ಜೊತೆಗೆ ಪರಿಣಾಮಗಳು ಕೂಡ ಬಿಹಾರ ಎಲೆಕ್ಷನ್ನಲ್ಲಿ ಆಗಬಹುದು ಅನ್ನೋದನ್ನ ನಾವು ಕಾದು ನೋಡಬೇಕಾಗತ್ತೆ. ಸ್ನೇಹಿತರೆ, ಇನ್ನಷ್ಟು ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ. ಧನ್ಯವಾದ.